ಅಬ್ಬಾ, ಈ 4 ವರ್ಷದ ಬಾಲಕ ಆರ್ಯವರ್ಧನ್ ಬುದ್ಧಿಮಟ್ಟ ಮೆಚ್ಚಲೇಬೇಕು.
What is Bitcoin?
Digital cryptocurrency.
Who was the first Deputy Chief Minister of Karnataka?
S.N. Krishna.
Where is carbonic acid used?
Cold drinks.
What is the autobiography of Ambedkar?
Waiting for a Visa.
Where is the Indian Agriculture Research Center?
New Delhi.
Which is the city of palace in India?
Calcutta.
India first supercomputer?
Param 8000.
India national game?
Hockey.
USA?
Baseball.
China?
Table tennis.
Pakistan?
Hockey.
Sri Lanka?
Volleyball.
Brazil?
Football.
Japan?
Suraj Ali Khan.
Germany?
Football.
Canada?
Ice hockey.
France?
Football.
UK?
Cricket.
Indonesia?
Badminton.
Very good. ಮೌರ್ಯರ ರಾಜ್ಯ ಲಾಂಛನ?
ನವಿಲು ಮತ್ತು ಧಮ್ಮಚಕ್ರ.
ಕದಂಬರ ರಾಜ್ಯ ಲಾಂಛನ?
ಸಿಂಹ.
ಗಂಗರ ರಾಜ್ಯ ಲಾಂಛನ?
ಮದಗಜ.
ಬಾದಾಮಿ ಚಾಲುಕ್ಯರ ರಾಜ್ಯ ಲಾಂಛನ?
ಬಡಮುಖ ವರಾಹ.
ರಾಷ್ಟ್ರಕೂಟರ ರಾಜ್ಯ ಲಾಂಛನ?
ಗರುಡ.
ವಿಜಯನಗರ ರಾಜ್ಯ ಲಾಂಛನ?
ನಡಮುಖ ವರಾಹ.
ಕೆಳದಿ ನಾಯಕರ ರಾಜ್ಯ ಲಾಂಛನ?
ಗಂಡಭೇರುಂಡ.
ಕೆರೆ ನೀರಾವರಿಗಾಗಿ ಅತಿ ಹೆಚ್ಚು ಅವಲಂಬಿತವಾಗಿರುವ ರಾಜ್ಯ?
ತಮಿಳುನಾಡು.
ಕೇರಳದ ಹೈಕೋರ್ಟ್ ಯಾವ ನಗರದಲ್ಲಿದೆ?
ಎರ್ನಾಕುಲಂ.
ಬಾಂಗ್ಲಾದೇಶ ಜನ್ಮ ತಾಳಿದ ವರ್ಷ?
1971.
1999ರಲ್ಲಿ ಯಾವ ಯುದ್ಧ ನಡೆಯಿತು?
ಕಾರ್ಗಿಲ್ ಯುದ್ಧ.
ದಯಾನಂದ ಸರಸ್ವತಿ ರಚಿಸಿದ ಕೃತಿ?
ಸತ್ಯಾರ್ಥ ಪ್ರಕಾಶ.
ತೈಲ ಶುದ್ಧೀಕರಣಕ್ಕೆ ಹೆಸರಾದ ದೇಶ?
ಇರಾನ್.
ಪಂಚಾಮೃತಗಳು ಯಾವುವು?
ಹಾಲು, ಮೊಸರು, ತುಪ್ಪ, ಮಧು, ಸಕ್ಕರೆ.
ಮೂರು ಲೋಕಗಳು ಯಾವುವು?
ಆಕಾಶಲೋಕ, ಪೃಥ್ವಿಲೋಕ, ಪಾತಾಳಲೋಕ.
ಮೂರು ಗುಣಗಳು ಯಾವುವು?
ಸತ್ವ, ರಾಜಸ, ತಾಮಸ.
ಮೂರು ದೋಷಗಳು ಯಾವುವು?
ವಾತ, ಪಿತ್ತ, ಕೆಮ್ಮು.
ಐದು ಅಂಶಗಳು ಯಾವುವು?
ಭೂಮಿ, ನೀರು, ವಾಯು, ವೇದ, ಆಕಾಶ.
ನಾಲ್ಕು ವೇದಗಳು ಯಾವುವು?
ಋಗ್ವೇದ, ಯಜುರ್ವೇದ, ಸಾಮವೇದ, ಅಥರ್ವವೇದ.
ಆರು ಗ್ರಂಥಗಳು ಯಾವುವು?
ವೇದ, ಸಂಖ್ಯೆ, ನಿರುಕ್ತ, ವ್ಯಾಕರಣ, ಯೋಗ, ಪದ್ಯಗಳು.
ಭಾರತದ 12 ಜ್ಯೋತಿರ್ಲಿಂಗಗಳ ಹೆಸರು? ಕೇದಾರನಾಥ, ಮಹಾಕಾಲೇಶ್ವರ, ಸೋಮನಾಥ, ಕಾಶಿ ವಿಶ್ವನಾಥ, ಓಂಕಾರೇಶ್ವರ, ವೈದ್ಯನಾಥ, ತ್ರಯಂಬಕೇಶ್ವರ, ನಾಗೇಶ್ವರ, ಗುಹೇಶ್ವರ,
ಉತ್ತರಾಖಂಡ, ಉಜ್ಜಯಿನಿ, ಗುಜರಾತ್, ವಾರಣಾಸಿ, ಮಧ್ಯಪ್ರದೇಶ, ಜಾರ್ಖಂಡ್, ಮಹಾರಾಷ್ಟ್ರ, ಗುಜರಾತ್, ಜ್ಯೋತಿರ್ಲಿಂಗ ಮಹಾರಾಷ್ಟ್ರ, ಮಹಾರಾಷ್ಟ್ರ, ಆಂಧ್ರ ಪ್ರದೇಶ,
ಭೀಮಾಶಂಕರ, ಮಲ್ಲಿಕಾರ್ಜುನ, ರಾಮೇಶ್ವರ,
ತಮಿಳುನಾಡು.
ಭಾರತದಲ್ಲಿ ಒಟ್ಟು ಎಷ್ಟು ಜ್ಯೋತಿರ್ಲಿಂಗಗಳಿವೆ?
12 ಜ್ಯೋತಿರ್ಲಿಂಗಗಳು.
Very good.